ಪ್ರಾಣ ಗಂಗೆ ಮೇಲೆ ತಮ್ಮ ಪ್ರಾಣವನ್ನು ಇಟ್ಟುಕೊಂಡ ಶಿವಶಂಕರನ ಪ್ರಾಣವನ್ನು ಪತನಗೊಳಿಸಿ ಮುದಲೆಗೆ ಮುಚ್ಚ ಮೈ ಮಾರಿಕೊಂಡು ತುಂಬು ಗರ್ಭಿಣಿ ಆಗಿ ನಿಂತಿರುವ ನಿರ್ಮಲನು ನಿರ್ಗಮಿಸಿ ಈ ಊರಲ್ಲಿ ದಂಡು ಹುಡುಗರ ದೇಹದ ಸುಖ ಉಂಡ ದಿಟ್ಟ ವೀರನ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ದೇವರಾಜನಲ್ಲ.
ಥು, ಪಾಪಿ, ಹೇಸಿ ತಿನ್ನುವ ಹಂದಿಗೇನು ಗೊತ್ತು ಮೃಷ್ಟಾನ್ನದ ಬೆಲೆ?
ಏನಿಯದ ನನ್ನ ತಮ್ಮನಿಗೆ ಹಂದಿ ಎಂದು ಉದ್ಭವಿಸುಕ್ಕಿಂತ ಮುಂಚೆ ಹುಟ್ಟಿನಲ್ಲಿ ದರ್ಪ ತೋರಿಸುವ ಈ ದೇವೇಗೌಡನೊಮ್ಮೆ ತಿರುಗಿ ನೋಡು.
ಓಹೋ, ನೀವು ಇಲ್ಲೇ ಇದ್ದೀರಾ? ಊರಿಗೆ ದೊಡ್ಡವರೆನಿಸ್ಕೊಂಡಿರುವ ದೇವೇಗೌಡರು ನಿಮ್ಮ ತಮ್ಮ ಮಾಡಿರುವ ಹೇಸ್ತಿ ಕೆಲಸಕ್ಕೆ ನಿಮಗಾದ್ರೂ ಬುದ್ಧಿ ಹೇಳೋದಕ್ಕಾಗೋದಿಲ್ವೇ?
ಏಸಿ ಕೆಲಸ ಏ? ಏನಿಯದ ಯಾರು ಮಾಡಿದ್ದು ಏಸಿ ಕೆಲಸ? ಮದುವೆಗೆ ಮುಂಚೆ ಮಕ್ಕಳನ್ನು ಹಡೆಯಬೇಕೆಂದು ಆಸೆ ಹೊತ್ತವಳವಳ ಅಥವಾ ಅವಳ ಆಸೆಯನ್ನು ಈಡೇರಿಸಿ ಗಂಡಸ್ತನ ತೋರಿಸ ಈ ನನ್ನ ತಮ್ಮನ? ಹೇಳಲೇ ಹೇಳು.
ಏನು ಅರಿಯದ ಒಂದು ಹೆಣ್ಣನ್ನು ಮೋಸಗೊಳಿಸಿ ಅವಳ ಜೀವನದ ಕೋಡಂತನವನ್ನೇ ಹಾಳು ಮಾಡಿದ್ನಲ್ಲ ಈ ನಿನ್ನ ತಮ್ಮ. ಸೋಗಿನಿಂದ ಮೆರೆಯುವ ಷಂಡ ಇವನು.
ನೂರಾರು ಮಂದಿಗೆ ಮಕ್ಕಳ ಸಂತಾನ ಕೊಟ್ಟು ಗಂಡಸ್ತನದ ಗರುಡ ಎನಿಸಿಕೊಂಡ್ರೆ ಈ ದಿಟ್ಟ ದೇವರಾಜನಿಗೆ ಸಂಡ ಎಂದು ಬೆದರಿದ್ಯಾ? ಕೋಪಿದ ಎಣ್ಣೆ ಸಂಡ ಎಂದು ಶೇಖದ ಮಾತನಾಡಿಕ ನಿನ್ನ ಸೀರೆಯನ್ನು ಬಿಚ್ಚಿ ಒಂದೇ ಒಂದು ನಿಮಿಷದಲ್ಲಿ ನಿನ್ನ ಶೀಲವನ್ನು ಸವಿದು ತಿಂಗಳ ತುಂಬದೊಳಗೆ ನಿನಗೂ ಮಕ್ಕಳ ಸಂತಾನ ಕೊಡಲಿಲ್ಲ, ನನ್ನ ಹೆಸರು ದೇವರಾಜನಲ್ಲ. ಓ ಬಾರಲೇ.
ದೂರ ಸರಿದು ನಿಂತು ಮಾತನಾಡೋ ಕಾಮ ಪಿಶಾಚಿ. ಮಕ್ಕಳ ಸಂತಾನ ಕೊಡುತ್ತೇನೆ ಅಂತ ಕಂಡ ಕಂಡ ಹೆಣ್ಣು ಮಕ್ಕಳ ಹತ್ರ ಹೋಗಿದ್ದೆ ನಿಜವಾದ್ರೆ ಹಚ್ಚೆಯವ್ರಿಗೆ ಹೊಡೆಯೋ ಹಾಗೆ ಹೊಡೆದು ಮತ್ತೆ ಕಲಿಸ್ತಾರೆ. ಜೋಕೆ.
ದುಡ್ಡಿದ್ದವನ ದೊಡ್ಡಪ್ಪನೆಂದು ತಿಳಿಯುವ ಈ ಸಮಾಜದಲ್ಲಿ ಹಣದಿಂದಲೇ ಮೇಲುಗೈ ಸಾಧಿಸಿರುವ ಈ ಗಂಡೆ ಗೌಡನ ಗೌಡನಿಗೆ ದಿಕ್ಕು ದೆಸೆ ಇಲ್ಲದ ದಿವಾಳಿ ನೀನು. ನನ್ನ ತಮ್ಮನಿಗೆ ಮಚ್ಚಿಂದ ಹೊಡೆಯವನೆಂದು ಕೆಚ್ಚದೆ ವೀರ ವನಂತೆಂತೆ ಮಾತನಾಡಿದೆಯಾ ಮಾನಗೆಟ್ಟ ಹೆಣ್ಣೆ? ದೇವರಾಜ್, ಚೀಪಿ ಬಿಸಾಕಿ ಬಿಡೋ ನನ್ನ ಹೆಣ್ಣನ್ನು.
ಆತರ ಪಟ್ಟು ಅಪಾಯಕ್ಕಿಡುವ ಅಪ್ಸರ ವೇಷ ತುಂಬಿ ಬಂತು. ಸುರ ಸೌಂದರ್ಯ ಕಾಂತಿಯ ಕುಡಿ ನೋಟದಿಂದ ಗಂಡರಿಗೆ ಹುಚ್ಚನಿಡಿಸಿ ನಿಚ್ಚಳಂತೆ ಕಾಣುವ ಇದರ ಶೀಲ ಈ ದೇವರಾಜನ ಕೈಯಲ್ಲಿ ಸುಟ್ಟು ಭಸ್ಮವಾಗಲೇಬೇಕು. ಏ!
ನನ್ನನ್ನು ಏನ್ ಮಾಡ್ಬೇಡಿ, ಬಿಟ್ಬಿಡಿ ನನ್ನನ್ನು, ನಿಮ್ ಕಾಲ್ ಬೀಳ್ತೀನಿ.
ಬಿಟ್ಟು ಬಿಡು. ಬಿಡಬೇಕಾ? ಬಿಡುತ್ತೇನೆ ಚಿನ್ನ. ಆದರೆ ನಿನಗೆ ಹಾಗೆ ಬಿಟ್ಟರೆ ನಿನ್ನ ಅಹಂಕಾರ ಕಡಿಮೆ ಆಗಬೇಕಲ್ಲ. ಅದಕ್ಕಾಗಿ ನಿನ್ನ ಅಹಂಕಾರವನ್ನು ಅಡಿಪಾಯ ಹಾಕಿ ಶಂಕರಿಗೆ ಮಿಸಿ ಮೀಸಲಿಟ್ಟ ನನ್ನ ಶೀಲವನ್ನು ಗಡುಪಾರು ಮಾಡಿ ಕೈ ಬಿಡುತ್ತೇವೆ.
ದೇವರಾಜ್, ಹಕ್ಕಿ ಮುದ್ದಾಗಿದೆ. ಇದರ ಜೊತೆ ಕಣ್ಣು ಮುಚ್ಚಿಕೊಂಡು ಸುಖ ಅನುಭವಿಸೋಣ ಬೇಡ, ಸ್ವಲ್ಪ ಆನಂದದಿಂದ ಆಟ ಆಡೋಣ.
ಆಟನ ಯಾವುದನ್ನಾದ್ರೂ ಆಟ.
ಒಡಲು ಮನತೃಪ್ತಿಗಾಗಿ ಪ್ರೇಮದಾಟ, ಆನಂತರ ದೇಹದ ಸುಖಕ್ಕಾಗಿ ಕಾಮದಾಟ. ಬಾರಲೇ ಬಾ.
ಕೈ ಬಿಡು ಕಾಮಂದ್ರ.
ಯಾರು ಉಸಿರು ಬಿಟ್ಟರೆ ಉಸಿರು ನಿಲ್ಲಿಸುತ್ತೇನೆ. ನನ್ನ ಅಣ್ಣ ಹೇಳಿದಾಗೆ ಆಡಿ ಸಂತೋಷ ಪಡಿಸ್ತೇ ಇಲ್ಲ, ನಿನ್ನನ್ನು ಹೊತ್ತುಕೊಂಡು ಹೋಗಿ ಈ ನಿನ್ನ ದೇಹದ ಅಳತೆಯನ್ನು ಮಾಡಿಬಿಡಲು.
ಬೇಡಿ, ನನಗೆ ಮಾತ್ರ ಏನು ಮಾಡ್ಬೇಡಿ. ನೀವು ಹೇಳ್ದಾಗ ಕೇಳ್ತೀನಿ, ಬಿಟ್ಬಿಡಿ ನನ್ನನ್ನು.